ವಾವ್, ಎಷ್ಟ್ ಚೆನ್ನಾಗಿದೆ ರಂಗೋಲಿ! ವಿನುತಾ ರಂಗೋಲಿ ಬಿಡಿಸಿದ್ದಾಳೆ ನೋಡಿ ಬನ್ನಿ ಟೀಚರ್, ಅದು ಎಡಗೈಯಲ್ಲಿ. Thanks Suma. ನಮ್ಮನೇಲಿ ನಮ್ಮಮ್ಮ, ಅಜ್ಜಿ ಎಲ್ರೂ ಲೆಫ್ಟ್ ಹ್ಯಾಂಡಲ್ಲೇ ಬರೆಯೋದು ಗೊತ್ತಾ? ನಾನು ಅಮ್ಮನ ಹಾಗೆ ಅಂತಾರೆ ಎಲ್ರೂ. ಹೌದು, ತುಂಬಾ ಚೆನ್ನಾಗಿ ಬರ್ದಿದೀಯಲ್ಲ ವಿನುತಾ. ಎಡಗೈ ಮುಂದಾಗಿ ಬಳಸೋದು ವಂಶ ಪಾರಂಪರ್ಯವಾಗಿ ಬಂದಿರುವ ಬಳುವಳಿ. ಇದನ್ನೇ ಜೀನ್ಸ್ ಅನ್ನೋದು. ಟೀಚರ್ ಟೀಚರ್ ಇನ್ನಷ್ಟು ತಿಳಿಸಿ ಇದ್ರ ಬಗ್ಗೆ. ಇದ್ರ ಬಗ್ಗೆ ಮುಂದಿನ ವರ್ಷ ಸೈನ್ಸ್ ಸಬ್ಜೆಕ್ಟ್ನಲ್ಲಿ ನೀವೆಲ್ಲ ವಿವರವಾಗಿ ಓದ್ತೀರಾ. ಈಗ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ನೋಡಿ, ಮಗು ಹುಟ್ಟಿದ ಕೂಡಲೇ ಮನೆಯವರು ಮಗು ಗಂಡೆ ಹೆಣ್ಣೆ, ಬಣ್ಣ ಯಾವುದು, ಕೂದಲು ಹೇಗಿದೆ, ಮೂಗು ಕಿವಿ ಆಕಾರ ಎಲ್ಲ ಯಾರ್ ಥರ ಇದೆ ಅಂತ ಹೋಲಿಕೆ ಮಾಡ್ತಾರೆ. ಅಜ್ಜಿ ಅಜ್ಜನ್ ಥರನೋ ಅಥವಾ ಅಪ್ಪ ಅಮ್ಮನ್ ಥರ ಮಗು ಇದೆಯೋ ಅನ್ನೋ ಚರ್ಚೆ ಅಂತೂ ಸಾಮಾನ್ಯ ಅಲ್ವಾ? ಈ ರೀತಿಯ ಹೋಲಿಕೆ ಮನುಷ್ಯರಲ್ಲಿ ಮಾತ್ರ ಅಲ್ಲ, ಎಲ್ಲ ಜೀವಿಗಳಲ್ಲೂ ಕಾಣಬಹುದು. ಇಂತಹ ಗುಣಗಳನ್ನ ಹೊಂದಿರುವ ರಾಸಾಯನಿಕ ಅಣು ಎಂದರೆ ಅದು D N A, deoxyribo nucleic acid ಅಂತ. ಇನ್ನು ವಂಶವಾಹಿನಿ ಗುಣಲಕ್ಷಣಗಳ ಅಧ್ಯಯನಕ್ಕೆ ಅನುವಂಶೀಯ ಶಾಸ್ತ್ರ ಅಂತ ಕರೀತಾರೆ. ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಟೀಚರ್. ಹೌದಲ್ವಾ? ನೋಡಿ, ಈ ವಂಶವಾಹಿನಿ ಜೀವತಂತಿಗಳ ಬಗ್ಗೆ ಡಿ ವಿ ಗುಂಡಪ್ಪನವರ ಕಗ್ಗದಲ್ಲಿ ಕೂಡ ಪ್ರಸ್ತಾಪವಿದೆ. ಅದೇನು ಅಂತ ತಿಳಿಯೋಣ. ನಿನ್ನಜ್ಜ ಮುತ್ತಜ್ಜ ಮೂಲಜ್ಜರೆಲ್ಲರುಂ ನಿನ್ನೊಳವತರಿಸಿ ಮುಂದಿನ್ನು ಜನಿಸಲಿಹ ನಿನ್ನ ಮಗ ಮೊಮ್ಮ ಮರಿಮೊಮ್ಮರೊಳು ಜೀವಿಪ್ಪರ್ ಅನ್ವಯ ಚಿರಂಜೀವಿ ಮಂಕುತಿಮ್ಮ. ಪದಗಳ ಅರ್ಥ: ಮೂಲಜ್ಜ ಅಂದರೆ ಮೂಲದ ಹಿರಿಯ, ನಿನ್ನೊಳವತರಿಸಿ ನಿನ್ನೊಳು ಅವತರಿಸಿ ಅಂದರೆ ಇಳಿದು ಬಂದು, ಮೊಮ್ಮ ಮೊಮ್ಮಗ, ಮರಿಮೊಮ್ಮ ಮರಿಮೊಮ್ಮಗ, ಜೀವಿಪ್ಪರ್ ಜೀವಿಸಿದ್ದಾರೆ, ಅನ್ವಯ ಎಂದರೆ ವಂಶವಾಹಿನಿ. ವಾಚ್ಯಾರ್ಥ: ನಿನ್ನಲ್ಲಿ ನಿನ್ನ ಅಜ್ಜ, ಮುತ್ತಜ್ಜ ಮತ್ತೆಲ್ಲ ಮೂಲ ಪುರುಷರು ಸೇರಿಕೊಂಡಿರುವುದಲ್ಲದೆ ಮುಂದೆ ಹುಟ್ಟುವ ಮಗ, ಮೊಮ್ಮಗ ಮತ್ತು ಮುಂದಿನ ತಲೆಮಾರುಗಳಲ್ಲಿ ಕೂಡ ಅವತರಿಸುತ್ತಾರೆ. ಹೀಗಾಗಿ ವಂಶವಾಹಿನಿ ಚಿರಂಜೀವಿಯಾದದ್ದು ಎನ್ನುತ್ತಾರೆ ಡಿ ವಿ ಗುಂಡಪ್ಪನವರು ಈ ಮುಕ್ತಕದಲ್ಲಿ.